ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನೊಂದು ಒಳ್ಳೆ ಒಂದು ಗೊಜ್ಜು ಮಾಡುವಂಥದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಯೂಸ್ವಲ್ ಆಗಿ ಮಾವಿನಕಾಯಿ ಸೀಸನ್ನಲ್ಲಿ ಉಪ್ಪಿಗೆ ಹಾಕಿಟ್ಕೊತಾರೆ, ಅದನ್ನು ನಾವು ಕೊಚ್ಚುಕಾಯಿ ಅಂತ ಹೇಳ್ತೀವಿ. ಆದರೆ ಎಲ್ಲರಿಗೂ ಕೂಡ ಈ ಕೊಚ್ಚುಕಾಯಿ ಸಿಗುವಂಥ ಒಂದು ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಆ ಥರ ಟೈಮಲ್ಲಿ ನಾವೇನು ಮಾಡ್ತೀವಿ, ಮಾವಿನಕಾಯಿನ ತೆಗೆದುಬಿಟ್ಟು ಅದರಲ್ಲಿರುವಂಥ ಒಂದು ಪ್ಯೂರಿ ಮಾಡಿ ರೆಡಿ ಮಾಡಿ ಇಟ್ಕೊತೀವಿ. ಸೊ ಆ ಪ್ಯೂರಿನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಒಂದು ವರ್ಷದವರೆಗೂ ಏನೂ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ಥರದ ಒಂದು ಕೆಮಿಕಲ್ ಹಾಕಿ ಏನೂ ಇರಲ್ಲ ನಾವು. ಬಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದು, ನಾವು ಯೂಸ್ವಲ್ ಆಗಿ ಹಲಸಿನಕಾಯಿ ಹಪ್ಪಳ ಮಾಡಬೇಕಿದ್ರೆ ಹಿಟ್ಟನ್ನು ರೆಡಿ ಮಾಡ್ತೀವಲ್ಲ, ಅದೇ ಥರ ಇದೆ. ಅಷ್ಟು ಒಂದು ಗಟ್ಟಿಯಾಗಿ ಈ ಥರ ರೆಡಿ ಮಾಡಿಟ್ಕೊಂಡಿರ್ತೀವಿ. ಮತ್ತು ಈ ಥರ ಒಂದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಇದ್ರದ್ದು ಗೊಜ್ಜಿರ್ಬಹುದು, ಅಥವಾ ನಾವು ಇದರದ್ದು ಸಾಂಬಾರು ಅಪ್ಪೆ ಹುಳಿ ಅಂತ ಖಾರದ ಅಪ್ಪೆ ಹುಳಿ ಮಾಡ್ತೀವಿ ಅದಿರ್ಬೋದು, ಅಥವಾ ಒಂದು ಬೇರೆ ಥರ ಒಂದು ಸ್ವಲ್ಪ ತೆಳುವಾಗಿ ಹಪ್ ಅಪ್ಪೆ ಹುಳಿ ಮಾಡ್ತೀವಿ. ಯಾವುದಕ್ಕೆ ಬೇಕಿದ್ರೂ ಯೂಸ್ ಮಾಡ್ಕೋಬೋದು. ಒಂದು ಇದನ್ನು ರೆಡಿ ಮಾಡಿ ಇಟ್ಕೊಬಿಟ್ರೆ ಪ್ಯೂರಿನ ಅಷ್ಟು ಚೆನ್ನಾಗಾಗತ್ತೆ ಇದು. ಸೊ ಇದಕ್ಕೆ ನಾನು ಈ ಒಂದು ಗೊಜ್ಜನ್ನು ನಾವು ಬೂತ್ಗೊಜ್ಜು ಅಂತ ಕರಿತೀವಿ. ಯಾಕೆ ಆ ಥರ ಹಿಂದಿನ ಕಾಲದಲ್ಲಿ ಇಟ್ಟಿದ್ದಾರೋ ಅಂತ ಗೊತ್ತಿಲ್ಲ. ಸೊ ಈ ಗೊಜ್ಜನ್ನು ಮಾಡಿದರೆ ಭೂತನ ಥರ ಊಟ ಮಾಡ್ತಾರೆ ಅಂತ ಮಾಡಿಟ್ಟಿದ್ದಾರೆ ಅಂತ ನಾನು ತಮಾಷೆ ಮಾಡ್ತಾ ಇರ್ತೀನಿ. ಸೊ ಈ ಗೊಜ್ಜಿಗೆ ನಾನು ಮೊದಲನೇದಾಗಿ ಸ್ವಲ್ಪ ಒಂದು ಇದನ್ನು ಹುರ್ಕೊತೀನಿ, ಓಕೆನಾ. ಒಂದು ಅರ್ಧದಿಂದ ಮುಕ್ಕಾಲು ಚಮಚ ಆಗುವಷ್ಟು ಉದ್ದಿನಬೇಳೆ ಮತ್ತು ಹಾಗೆ ಒಂದು ಅರ್ಧ ಮುಕ್ಕಾಲು ಚಮಚ ಆಗುವಷ್ಟು ಎಳ್ಳು, ಇದನ್ನು ನಾನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಆಮೇಲೆ ನಾನು ಇದಕ್ಕೆ ಸೂಜಿ ಮೆಣಸನ್ನು ಉಪಯೋಗಿಸ್ತೀನಿ. ನೀವು ಬೇಕಿದ್ದರೆ ಬ್ಯಾಡಗಿ ಮೆಣಸು, ಒಣಮೆಣಸನ್ನು ಬೇಕಿದ್ದರೂ ಯೂಸ್ ಮಾಡ್ಬೋದು, ಅಥವಾ ಹಸಿ ಮೆಣಸಿನ್ಕಾಯಿ ಇದ್ದರೆ ಬೇಕಿದ್ದರೆ ಹಾಕ್ಬೋದು. ಯೂಸ್ವಲಾಗಿ ನಾವು ಇದಕ್ಕೆ ಸೂಜಿ ಮೆಣಸನ್ನು ಜಾಸ್ತಿಯಾಗಿ ಉಪಯೋಗಿಸಿ ಮಾಡ್ತೀವಿ, ತುಂಬ ರುಚಿಯಾಗಿರುತ್ತೆ. ಸೊ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿಬಿಟ್ಟು, ತುಂಬ ಕಾಯಿ ತುರಿ ಹಾಕಿದ್ರೂ ರುಚಿ ಚೆನ್ನಾಗಿರಲ್ಲ, ಒಂಥರ ಕಾಯಿ ಕಾಯಿ ಫೀಲ್ ಬರುತ್ತೆ, ಅಷ್ಟೊಂದು ಚೆನ್ನಾಗಾಗಲ್ಲ ಬೂತ್ಗೊಜ್ಜಿಗೆ. ಸ್ವಲ್ಪ ಕಾಯಿ ತುರಿ ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡಿರುವಂತಹ ಒಂದು ಉದ್ದಿನಬೇಳೆ ಎಲ್ಲ ಇದೆಯಲ್ಲ, ಸೊ ಇದನ್ನು ನಾನು ಮಿಕ್ಸರ್ಗೆ ಹಾಕಿಬಿಟ್ಟು ರುಬ್ಕೊಂಡು ಬರ್ತೀನಿ. ಸ್ವಲ್ಪ ನೀರು ಹಾಕಿ ತುಂಬ ತೆಳುವ ಮಾಡ್ಕೊಳಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಇದನ್ನು ರುಬ್ಕೊಂಡು ಬರ್ತೀನಿ. ರುಬ್ಬಿರುವಂತಹ ಮಿಶ್ರಣವನ್ನು ನಾನಲ್ಲಿ ಪ್ಯೂರಿ ತೆಗೆದಿಟ್ಕೊಂಡಿದ್ದೀನಲ್ಲ, ಆ ಪ್ಯೂರಿಗೆ ಆ್ಯಡ್ ಮಾಡ್ಕೊತೀನಿ. ಇದು ಮಾಡೋಕ್ಕೆ ಎಷ್ಟೊತ್ತು ಬೇಕಾಗಲ್ಲ, ಈ ಥರ ಪ್ಯೂರಿ ರೆಡಿ ಇದ್ಬಿಟ್ರೆ ಬೇಗನೆ ಆಗಿಬಿಡತ್ತೆ. ಮತ್ತು ಈ ಒಂದು ಚಳಿಗೆ ಅಥವಾ ಮಳೆಗಾಲಕ್ಕೆ ತುಂಬ ರುಚಿ ರುಚಿಯಾಗಿ ಖಾರ ಖಾರವಾಗಿರುತ್ತೆ, ರುಚಿಯಾಗಿರುತ್ತೆ ಕೂಡ ಇದು. ಇದಕ್ಕೆ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಇದಕ್ಕೆ ನೀವು ಬೇಕಿದ್ದರೆ ಇಂಗಿನ ಒಗ್ಗರಣೆ ಕೊಟ್ಕೋಬೋದು. ಸೊ ಇದಕ್ಕೆ ನಾನೇನು ಮಾಡ್ತೀನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈ ಬೆಳ್ಳುಳ್ಳಿ ಘಮನೆ ಹಾಗೆ, ಈ ಮಾವಿನಕಾಯಿಗೆಲ್ಲ ಬೆಳ್ಳುಳ್ಳಿ ಘಮದ ಒಂದು ಒಗ್ಗರಣೆ ಬಿದ್ದುಬಿಟ್ರೆ ಸಾಕು, ಅದರ ರುಚಿ ತುಂಬ ಚ ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದರದ್ದೊಂದು ಒಗ್ಗರಣೆನ ಮಾಡಿಬಿಟ್ಟು ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಅಷ್ಟು ರುಚಿಯಾಗಿರುತ್ತೆ. ಇದನ್ನು ಮಾಡ್ತಾ ಇದ್ದರೆ ಕೂಡ ಸಾಮಾನ್ಯವಾಗಿ ಮಲೆನಾಡು ಕಡೆ ಎಸ್ಪೆಷಲಿ ಹವ್ಯಕರಿಗೆ ಈ ಬೂತ್ಗೊಜ್ಜು ಅಂತ ನಾವು ಹೇಳ್ತೀವಲ್ವ, ಅದಂದರೆ ಯಾರಿಗೂ ಇಷ್ಟ ಆಗಲ್ಲ ಅನ್ನೋರು ತುಂಬಾ ಕಡಿಮೆ ಅಂತ ಹೇಳ್ಬೋದು. ಅಷ್ಟು ರುಚಿಯಾಗಿರುತ್ತೆ. ಹದವಾದ ಹುಳಿ, ಖಾರ ಎಲ್ಲ ಕೂಡ ಹದವಾಗಿ ಬಿದ್ದುಬಿಟ್ರೆ ಮಾತ್ರ ಅದರ ಟೇಸ್ಟ್ ಕೂಡ ಈ ನಿಮಗೆ ಎಲ್ಲೂ ಕೂಡ ಸಿಗಲ್ಲ ಅಂತ ಹೇಳ್ಬೋದು. ತುಂಬ ಜನರಿಗೆ ಜ್ವರ ನೆಗಡಿಯಾಗಿ ನಾಲಿಗೆ ರುಚಿ ಏನಾದರೂ ಹೋಗ್ಬಿಟ್ಟಿದ್ರೆ ಈ ಥರ ಒಂದು ಗೊಜ್ಜು ಒಂದಿದ್ರೆ ಸಾಕು ನೋಡಿ, ಎಂಥರೂ ಕೂಡ ಊಟ ಬೇಡ ಅಲ್ಲ ಬೇಡ ಅಂತ ಹೇಳಲ್ಲ, ಅಷ್ಟು ಚೆನ್ನಾಗಿರುತ್ತೆ ಗೊಜ್ಜು. ಆಮೇಲೆ ಈ ಒಂದು ಕೆಂಪಕ್ಕಿ ಅನ್ನ ಹಾಕಿಬಿಟ್ಟು ಜೊತೆಗೆ ಒಂದು ಅಪ್ಪೆ ಮಿಡಿ ಉಪ್ಪಿನಕಾಯಿ, ಈ ಬೂತ್ಗೊಜ್ಜು ಇದ್ಬಿಟ್ರೆ ಸ್ವರ್ಗ ಅಂತ ಹೇಳ್ಬೋದು. ಅಷ್ಟು ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಮಾವಿನಕಾಯಿ ಈ ಥರ ಪ್ಯೂರಿ ಇಲ್ಲ ಅಂತ ಹೇಳಿದವರು ಈ ಮಾವಿನಕಾಯಿನ ಬೇಯಿಸ್ಕೊಂಡ್ಬಿಟ್ಟು ಅದರೊಳಗಿರೋ ಒಂದು ಇದಿರತ್ತಲ್ಲ, ಬೆಂದಿರುವಂಥ ಇದನ್ನು ಪ್ಯೂರಿ ಥರ ರೆಡಿ ಮಾಡ್ಕೊಂಡ್ಬಿಟ್ಟು ಈ ಥರ ಟ್ರೈ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಈ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.